ಹುಬ್ಬಳ್ಳಿಯಲ್ಲಿ ಗ್ಯಾಂಗ್ ವಾರ್ ಪ್ರಕರಣ, ಮತ್ತಿಬ್ಬರು ನಟೋರಿಯಸ್ ರೌಡಿಗಳ ಬಂಧನ. ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಅಪರಾಧ ಕೃತ್ಯಗಳ ಮಟ್ಟ ಹಾಕುವ ನಿಟ್ಟಿನಲ್ಲಿ ಪಣ ತೊಟ್ಟಿರುವ ಖಾಕಿ ಪಡೆ ಈಗಾಗಲೇ ಅಪರಾಧ ಕೃತ್ಯ ಎಸಗುವವರ ವಿರುದ್ಧ ಕಾರ್ಯಾಚರಣೆ ನಡೆಸುತ್ತಿದ್ದು, ಅದರಂತೆ ಕಳೆದ ಕೆಲವು ದಿನಗಳ ಹಿಂದೆ ಕಸಬಾಪೇಟೆ ಠಾಣಾ ವ್ಯಾಪ್ತಿಯಲ್ಲಿ ಗ್ಯಾಂಗ್ ವಾರ್ ನಡೆದಾಗ ಒಬ್ಬ ರೌಡಿ ಶೀಟರ್ನನ್ನ ಕಾಲಿಗೆ ಗುಂಡು ಹಾಕಿ ಬಂಧಿಸಿದ್ದು, ಇನ್ನು ಅದೇ ಗ್ಯಾಂಗ್ ವಾರ್ನಲ್ಲಿ ಭಾಗಿಯಾಗಿ ತಲೆಮರೆಸಿಕೊಂಡಿದ್ದಂತಹ ಇಬ್ಬರನ್ನ ಕಸಬಾ ಠಾಣೆಯ ಪೊಲೀಸರು ಕಳೆದ ತಡರಾತ್ರಿ ಬಂಧಿಸಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ನಟೋರಿಯಸ್ ರೌಡಿಗಳಾದಂತಹ ಬಾರಾ ರಫೀಕ್ ಹಾಗೂ ಜಾಡ್ ಸಾದಿಕ್ ಎಂಬುವರನ್ನ ಗಬ್ಬೂರ ಸರ್ಕಲ್ ಹತ್ತಿರ ಇರುವಂತಹ ಆ, ಅದರ ಬಗ್ಗೆ ಮಾಹಿತಿ ತಿಳಿದ ಕಸಬಾ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಹಳ್ಳೂರ್, ಹವಾಲ್ದಾರ್ ಎಲ್ ವೈ ಪಾಟೀಲ್, ಹನುಮಂತ ಬ್ಯಾಡಗಿ ಸಹಿತ ಕೆಲವು ಸಿಬ್ಬಂದಿಗಳು ಸೇರಿಕೊಂಡು ರೌಡಿಗಳನ್ನ ಬಂಧಿಸಲು ಮುಂದಾದಾಗ ಕೊಲೆ ಹಾಗೂ ಜೀವ ಬೆದರಿಕೆಯನ್ನ ಹಾಕಿದ ರೌಡಿಗಳು ಪೊಲೀಸರ ಮೇಲೆ ಕಲ್ಲು ಹಾಗೂ ಚಾಕುವಿನಿಂದ ಹಲ್ಲೆ ಮಾಡಿ ಪರಾರಿಯಾಗಲು ಯತ್ನಿಸಿದ್ದಾರೆ. ಆಗ ಪೊಲೀಸರು ಚಾಣಾಕ್ಷತನದಿಂದ ಆರೋಪಿಗಳನ್ನ ಬಂಧಿಸಿದ್ದಾರೆ. ಇನ್ನು ಪೊಲೀಸರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಚಿಕಿತ್ಸೆಗಾಗಿ ಕಿಮ್ಸ್ಗೆ ದಾಖಲಾಗಿದ್ದಾರೆ. ಇನ್ನು ಕಸಬಾ ಠಾಣೆಯ ಪೊಲೀಸರ ಕಾರ್ಯಾಚರಣೆಗೆ ನಟೋರಿಯಸ್ ರೌಡಿಗಳು ಅಲ್ಲದೆ ಅಕ್ರಮ ಕುಳಗಳು ಹೆದರಿ ಊರು ಬಿಡುತ್ತಿದ್ದಾರೆ ಅಂತ ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ ಎನ್ನಲಾಗಿದೆ. Bureau report, Kannada Janashree news, Hubballi.
ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.